ಎಲ್ಲ ರೈತ ಬಂಧುವರಿಗೆ ನಮಸ್ಕಾರ. ನಾನು Dr.Mahantesh Jogi, ತೋಟಗಾರಿಕೆ ಪ್ರಾಧ್ಯಾಪಕ. ಸೊ ಇವತ್ತಿನ ದಿವಸ ನಾವು ರೈತರಿಗೆ ಏನು ಹೇಳ್ಕೊಡ್ತಾ ಇದ್ದೀನಪ್ಪ ಅಂದರೆ, ಸೊ ಮುಂಗಾರು ಮಳೆಯ ನಂತರ ನಾವು ತರಕಾರಿಗಳ ತಳಿಗಳ ಆಯ್ಕೆ ಮತ್ತು ಭೂಮಿ ಸಿದ್ಧತೆ ಮತ್ತು ಯಾವ ಥರ ಅಂತರ ಇಡಬೇಕು, ಯಾವ ಬೆಳೆಗಳನ್ನು ಬೆಳಿಬೇಕು. ತರಕಾರಿಗಳಲ್ಲಿ ವಿವಿಧ ತರಕಾರಿಗಳದಾವು. ಸೊ ಎಕ್ಸಾಂಪಲ್ ನಮಗೆ ನರ್ಸರಿ ನರ್ಸರಿ ಬೆಳೆಸುವಂಥ ತರಕಾರಿಗಳು ಕೂಡ ಇದಾವೆ. ಎಕ್ಸಾಂಪಲ್ ನಮಗೆ ಉಳ್ಳಾಗಡ್ಡಿ ನಾವು ಡೈರೆಕ್ಟ್ ಬೀಜ ಚೆಲ್ಬೋದು. ಎಕ್ಸಾಂಪಲ್ ನಾವು ಟೊಮೆಟೊ ತೊಗೊಂಡ್ರೆ ನಾವು ನರ್ಸರಿ ಮಾಡಬೇಕು, ಮೆಣಸಿನ್ಕಾಯಿ ತೊಗೊಂಡ್ರೆ ನಾವು ನರ್ಸರಿ ಮಾಡಬೇಕು, ಬದನೆಕಾಯಿ ತೊಗೊಂಡ್ರೆ ನಾವು ನರ್ಸರಿ ಮಾಡಬೇಕಾಗತ್ತೆ. ಫುಲ್ಗೋಬಿ ಅಂತ ಹೇಳ್ತಾರೆ, ಮತ್ತು ಕ್ಯಾಬೇಜ್ ಅಂತ ಹೇಳ್ತಾರೆ, ಅವನ್ನೆಲ್ಲ ನರ್ಸರಿ ಮಾಡಬೇಕಾಗತ್ತೆ. ಯಾವುದಪ್ಪ ಅಂದರೆ ಸಣ್ಣ ಸಣ್ಣ ಬೀಜಗಳಿರ್ತಕ್ಕಂಥ ತರಕಾರಿ ಬೆಳೆಗಳನ್ನು ನಾವು ನರ್ಸರಿ ಮುಖಾಂತರ ಒಂದು ತಿಂಗಳು ಬೆಳೆಸಿ ಆಮೇಲೆ ನಾವು ಮುಂದಿನ ಒಂದು ಮೇನ್ ಫೀಲ್ಡ್ ಅಂತ ಹೇಳಿದ್ರೆ ಅಲ್ಲಿ ಹಚ್ಚಬೇಕಾಗತ್ತೆ. ಎಕ್ಸಾಂಪಲ್ ದೊಡ್ಡ ಬೀಜಗಳಿರ್ತಾವೆ. ಎಕ್ಸಾಂಪಲ್ ಅಂದರೆ ಬೆಂಡಿ ಇರ್ಬೋದು, ಬೀನ್ಸ್ ಇರ್ಬೋದು, ಕುಕ್ಕುರ್ಬಿಟೇಸಿಯಸ್ ಕುಂಬಳ ಜಾತಿಯ ಒಂದು ಬೀಜಗಳಿರ್ತಾವೆ. ಅವನ್ನ ನಾವು ಡೈರೆಕ್ಟಾಗಿ ಭೂಮಿಗೆ ಹಚ್ಚ ನಾಟಿ ಮಾಡ್ಬೋದು ಅಂತ ನಾನು ರೈತರಿಗೆ ಹೇಳ್ಕೊಡ್ತಿದ್ದೀನಿ. ಮೊದಲನೇದಾಗಿ ನಾವು ನರ್ಸರಿಯಲ್ಲಿ ಸಸಿಗಳನ್ನು ಯಾವ ಥರ ತಯಾರು ಮಾಡಬೇಕು. ಎಕ್ಸಾಂಪಲ್ ಈಗ ನಾವು ಜೂನ್ ಜುಲೈ, ಇವಾಗ ನಾವು ಮಳೆ ಚೆನ್ನಾಗಿ ಬಿದ್ದಿದೆ, ಕ್ಲೈಮೇಟ್ ಕೂಡ ಒಳ್ಳೆ ಕ್ಲೈಮೇಟ್ ಇದೆ. ಈಗ ಸರ್ಕಾರಿ ತರಕಾರಿಗಳನ್ನು ಬೆಳೆಯಲು ಬಹು ಸೂಕ್ತವಾದ ಸಮಯ ಅಂತ ನಾವು ಹೇಳ್ಬೋದು. ಮೊದಲನೇದಾಗಿ ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಥವಾ ಉತ್ತರ ಕರ್ನಾಟಕ ಭಾಗದಲ್ಲಿ ಇರ್ಬೋದು, ನಾರ್ತ್ ನಾರ್ತ್ ಇರ್ಬೋದು, ಸೌತ್ ಇರ್ಬೋದು. ಇದರಲ್ಲಿ ಎಕ್ಸಾಂಪಲ್ ಈಗ ಟೊಮ್ಯಾಟೊ, ಈ ಒಂದು ಗುಲ್ಬರ್ಗ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹುಳಿ ಟೊಮ್ಯಾಟೊಗೆ ಜಾಸ್ತಿ ಬೇಡಿಕೆ ಇದೆ. ಹುಳಿ ಟೊಮ್ಯಾಟೊಕ್ಕೆ ಯಾಕೆ ಜಾಸ್ತಿ ಬೇಡಿಕೆ ಇದೆ ಅಂದರೆ, example this is nearest to the city of Solapur or ಒಂದು ಹೈದರಾಬಾದ್ ಅಂತ ಹೇಳ್ಬೋದು. ಯಾಕಂದರೆ Rasam five star hotels, seven star hotels ಇಲ್ಲಿ ನಿಯರೆಸ್ಟ್ ಇರೋದ್ರಿಂದ ಹುಳಿಯಾದ ಟೊಮ್ಯಾಟೊಗಳನ್ನು ಬೆಳೀಲಿಕ್ಕೆ ಭಾಳಷ್ಟು ಸೂಕ್ತವಾದ ಏರಿಯಾ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಸೌತರ್ನ್ ಪಾರ್ಟ್ಸ್ ಆಫ್ ಕರ್ನಾಟಕ ಅಲ್ಲಿ ಪ್ರೊಸೆಸಿಂಗ್ ಇಂಡಸ್ಟ್ರಿ ಜಾಸ್ತಿ ಇದಾವೆ. ಟೊಮೆಟೊದಲ್ಲಿ ಕೆಚಪ್ ಮಾಡ್ಬೋದು. ಈ ಥರ ಒಂದು ಬೈ ಪ್ರಾಡಕ್ಟನ್ನು ಮಾಡೋದ್ರಿಂದ ನಾವು ಆ ಕಡೆ ಓವಲ್ ಸೆಗ್ಮೆಂಟ್ ತತ್ತಿ ಆಕಾರದ ಒಂದು ಟೊಮೆಟೊ ಹೈಬ್ರಿಡ್ಸನ್ನು ಸಂಕರಣ ತಳಿಗಳನ್ನು ಬೆಳೀಬೋದು. ಅದ್ರ ಜೊತೆಗೆ ಇವಾಗ ಮಳೆ ಚೆನ್ನಾಗಿ ಬಿದ್ದಿದೆ. ಇನ್ನೊಂದು ತಿಂಗಳು ಇವಾಗ ಜೂನ್ ಜೂನು ಟೆಂತ್ ಇವತ್ತು, ನೆಕ್ಸ್ಟ್ ಒಂದು ಹದಿನೈದು ದಿವಸ ಮಳೆ ಬರುವ ಆದಮೇಲೆ ಎಕ್ಸಾಂಪಲ್ ಹಾವೇರಿ ಭಾಗದಲ್ಲಿ ಇರ್ಬೋದು, ಈ ಭಾಗದಲ್ಲಿ ಅಥವಾ ನವಲಗುಂದ ನರಗುಂದ ಭಾಗದಲ್ಲಿ ಇರ್ಬೋದು, ಗದಗ ಭಾಗದಲ್ಲಿ ಇರ್ಬೋದು, ಈ ಭಾಗದಲ್ಲಿ ಮೆಣಸಿನಕಾಯಿ ಬಳ್ಳಾರಿ ಭಾಗ ಇರ್ಬೋದು, ಈ ಭಾಗದಲ್ಲಿ ಮೆಣಸಿನಕಾಯಿಗಳನ್ನು ಜಾಸ್ತಿ ಕೂಡ ಬೆಳೀತಾರೆ. ಎಕ್ಸಾಂಪಲ್ ನಾವು ದೇಶಿ ವೆರೈಟಿಗಳು ಇದಾವೆ, ಬ್ಯಾಡಗಿ ಡಬ್ಬಿ ಇರ್ಬೋದು, ಬ್ಯಾಡಗಿ ಕಡ್ಡಿ ಇರ್ಬೋದು, ಈ ಥರ ದೇಶಿ ವೆರೈಟಿಗಳನ್ನು ನಾವು ಬಿತ್ಬೋದು, ಡೈರೆಕ್ಟಾಗಿ ಬಿತ್ಬೋದು. ಸೊ ಒಂದಿಷ್ಟು ಚಿಲ್ಲಿ ಇರ್ಬೋದು, ಟೊಮೆಟೊ ಇರ್ಬೋದು, ಇವುಗಳನ್ನು ನಾವು ಬಹಳಷ್ಟು ಒಂದು ಗ್ರಾಮ್ ಚಿಲ್ಲಿ ಅಂದರೆ ಮೆಣಸಿನಕಾಯಿ ಬೀಜ ಅರೌಂಡ್ ಐದುನೂರಿಂದ ಆರುನೂರು ರೂಪಾಯಿ ಅಷ್ಟು ವೆಚ್ಚ ಆಗುತ್ತೆ. ಇಂಥ ತರಕಾರಿಗಳನ್ನು ನಾವು ಡೈರೆಕ್ಟಾಗಿ ಭೂಮಿಗೆ ಬಿತ್ತಿದರೆ ಭಾಳಷ್ಟು ಒಂದು ವೆಚ್ಚ ಆಗುತ್ತೆ. ಆ ಥರ ಇದ್ದಾಗ ನಾವೇನು ಮಾಡ್ಬೇಕಂದ್ರೆ ಹಸಿರು ಮನೆಯಲ್ಲಿ ಅಥವಾ ಪಾಲಿಹೌಸಲ್ಲಿ ನಾವು ತರಕಾರಿ ಸಸಿಗಳನ್ನು ಬೆಳೆಸ್ಬೇಕಾಗತ್ತೆ. ಯಾ ಯಾವ ಥರ ಬೆಳೆಸ್ಬೇಕಂದ್ರೆ ಹಸಿರು ಮನೆ ಇರುತ್ತೆ ಅಥವಾ ಪಾಲಿಹೌಸ್ ಇರುತ್ತೆ. ಇದರಲ್ಲಿ ನಾವು ಪ್ರೋಟ್ರೇ ಅಂತ ಹೇಳ್ತೀವಿ ನಾವು ಹೈಟೆಕ್ ಹಾರ್ಟಿಕಲ್ಚರಲ್ಲಿ ಪ್ರೋಟ್ರೇ ತೊಗೋಬೇಕಾಗತ್ತೆ. ತೊಂಬತ್ತೆಂಟು ಸೆಲ್ಸ್ ಇರ್ತಾವೆ, ನೂರ ನಾಲ್ಕು ಸೆಲ್ಸ್ ಇರ್ತಾವೆ ಅಥವಾ ಒಂದೂರ ಇಪ್ಪತ್ನಾಲ್ಕು ಸೆಲ್ಸ್ ಇರುವಂಥ ಸೊಲ್ನೇಸಿಯಸ್ ಕ್ರಾಪ್ ಅಂತ ನಾವು ಬ್ರಿಂಜಾಲ್ ಇರ್ಬೋದು, ಟೊಮೆಟೊ ಇರ್ಬೋದು, ಚಿಲ್ಲಿ ಇರ್ಬೋದು, ಕ್ಯಾಪ್ಸಿಕಮ್, ಈ ಥರ ಒಂದು ಬೆಳೆಗಳಿಗೆ ಅಥವಾ ಇದನ್ನು ಕೃಷಿ ಪೆರಸ್ ಅಂತ ಹೇಳ್ತೀವಿ ನಾವು, ಕ್ಯಾಬೇಜ್, ಕಾಲಿಫ್ಲವರ್ ಇರ್ಬೋದು, ಈ ಥರ ಒಂದು ತರಕಾರಿಗಳನ್ನು ನಾವು ಒಂದು ಪ್ರೋಟ್ರೇಯನ್ನು ತಗೊಂಡು ಸೊ ಅದಕ್ಕೆ ನಾವು ಕೋಕೋಪಿಟ್, ಕೋಕೋಪಿಟ್ ಅಂದರೆ ತೆಂಗಿನ ನಾರು ಅಂತ ಹೇಳ್ತೀವಿ, ಜುಬ್ರ, ಅದನ್ನು ಸ್ಟೆರಿಲೈಸ್ಡ್ ಮೀಡಿಯಾ ಅಂತ ಹೇಳ್ತೀವಿ. It is the best media for the seedling production ಅಂತ ಹೇಳ್ಬೋದು. ಇದನ್ನು ಒಂದು ಕೋಕೋಪಿಟ್ಟಿಗೆ ಒಂದು ಕೋಕೋಪಿಟ್ ತೊಗೊಂಡು ಒಂದು ಪ್ರೋಟ್ರೇಗೆ ಮಿನಿಮಮ್ ಒಂದು ಕೆ ಜಿಯಷ್ಟು ನಾವು ಕೋಕೋಪಿಟ್ ತೊಗೋಬೇಕಾಗತ್ತೆ. ಅದನ್ನು ನಾವು ಹಾಕಿ ಕೋಕೋಪಿಟ್ ಹಾಕಿ ಸ್ವಲ್ಪ ನಾವು ಹೆಬ್ಬಳ್ಳಿಯಿಂದ ನಾವು ಡಿಪ್ರೆಸ್ ಮಾಡಿ ಅಥವಾ ನಾವು ಏನಪ್ಪ ಅಂದರೆ ಸ್ವಲ್ಪ ಹೋಲನ್ನು ಇದನ್ನು ಮಾಡಬೇಕಾಗತ್ತೆ. ಇಲ್ಲಾಂದರೆ ಡಿಬ್ಲರ್ಸ್ ಇರ್ತಾವೆ, ಡಿಬ್ಲರ್ಸ್ ತೊಗೊಂಡು ನಾವು ಸ್ಪೇಸ್ ಕೊಡಬೇಕಾಗತ್ತೆ. ಅರೌಂಡ್ ನಾವು ಪ್ರೋಟ್ರೇಗೆ around two to three centimetre depth ಇರುತ್ತೆ. ಅದಕ್ಕೋಸ್ಕರ ನಾವು ಪ್ರತಿಯೊಂದು ಪ್ರೋಟ್ರೇ ಸೆಲ್ಸಿಗೆ ಅಥವಾ ಕ್ಯಾವಿಟಿಗೆ ಅಂತ ಹೇಳ್ತೀವಿ, ಅದಕ್ಕೆ ಒಂದೊಂದು ಸೀಡ್ಸನ್ನು ಹಾಕಬೇಕಾಗುತ್ತೆ. ಹಾಕಿ ಈ ಥರ ನಾವು ಹಾಕೋದ್ರಿಂದ ಅರೌಂಡ್ ನಾವು ಸೊ ಟೊಮೆಟೊ ಒಂದು ಮೂರಿಂದ ನಾಲ್ಕು ದಿವಸಕ್ಕೆ ಜರ್ಮಿನೇಷನ್ ಬರುತ್ತೆ, ಚಿಲ್ಲಿ ಒಂದು ಬೇರೆ ಬೇರೆ ಥರ ಈ ಥರ ಜರ್ಮಿನೇಷನ್ ಆಗ್ತಾ ಇರುತ್ತೆ. ಅದನ್ನು ನಾವು ಅರೌಂಡ್ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸಕ್ಕೆ ನಮ್ಗೆ ಸೀಡ್ ಗರ್ತ್ ಗೊತ್ತಾಗುತ್ತೆ, ಸ್ಟೆಮ್ ಗರ್ತ್ ಆಗುತ್ತೆ, ಸ್ಟಾಕ್ ಅಂತ ಹೇಳ್ತೀವಿ ನಾವು, ಸೀಡ್ ಸೀಡ್ ಸ್ಟೆಮ್ ಅಂತ ಹೇಳ್ತೀವಿ. ಅದು ಗಟ್ಟಿ ಆಕಾರದ ಒಂದು ಏನಪ್ಪ ಅಂದರೆ ಒಂದು ಏನಪ್ಪ ಅಂದ್ರೆ ಕಾಂಡ ಡೆವಲಪ್ ಆಗುತ್ತೆ. ನಾವು ತರಕಾರಿಗಳ ಟೊಮೆಟೊ ಇರ್ಬೋದು, ಬದನೆಕಾಯಿ ಇರ್ಬೋದು, ಚಿಲ್ಲಿ ಇರ್ಬೋದು, around thirty days, twenty five to thirty days chilli ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ, ಬದನೆಕಾಯಿ ಕೂಡ ಒಂದು ನಲ್ವತ್ತು ದಿವಸ ಸಸಿ ರೆಡಿ ಆಗುತ್ತೆ. ಆ ಟೈಮಲ್ಲಿ ನಾವು ಇದನ್ನು ರೆಡಿ ಮಾಡಿಕೊಂಡು ನೆಕ್ಸ್ಟ್ ನಾವು ಮೇನ್ ನಾವು ಭೂಮಿಗೆ ನಾವು ಅದನ್ನು ಟ್ರಾನ್ಸ್ಪ್ಲಾಂಟಿಂಗ್ ಮಾಡಬೇಕು ಅಥವಾ ನಾಟಿ ಮಾಡಬೇಕಂತ ಈ ಒಂದು ಸಣ್ಣ ತರಕಾರಿಗಳು ಅಥವಾ ಸಣ್ಣ ಬೀಜದ ತರಕಾರಿಗಳನ್ನು ಈ ಥರ ಮಾಡಿಕೊಂಡು ನಾವು ನಾಟಿ ಮಾಡ್ಕೋಬೇಕು. ಸೊ ಒಬ್ಬೊಬ್ಬರು ರೈತರು ಬೆಂಡೆಕಾಯಿ ಮಾಡ್ತಾರೆ, ಬೆಂಡಿ ಇರ್ಬೋದು, ಕುಂಬಳ ಜಾತಿ ಇರ್ಬೋದು. ಎಕ್ಸಾಂಪಲ್ ಈಗ ಜೂನ್ ಜುಲೈ ನೆಕ್ಸ್ಟ್ ಬರೋದು ದೀಪಾವಳಿ, ದಸರಾ. ಇವಾಗ ನಾವು ಕುಂಬಳ ಕುಂಬಳ ಅಂದ್ರೆ ಆಗಸ್ಟ್ ಆಗಸ್ಟು ಜುಲೈಯಲ್ಲಿ ನಾವು ಕುಂಬಳ ನಾಟಿ ಮಾಡಬೇಕಾಗತ್ತೆ. ಸೊ ನಮಗೆ ಏನಪ್ಪ ಹಬ್ಬ ಹರಿದಿನಗಳು ಬರ್ತಾವೆ, ಅದಕ್ಕೆ ನಾವು ಕುಂಬಳಗಳನ್ನ ಇಲ್ಲಿ ಪ್ರೋಟ್ರೇದಲ್ಲಿ ಹಾಕೋಕ್ಕಾಗಲ್ಲ, ದೊಡ್ಡ ಸೀಡ್ ಇರ್ತಾವೆ. ಅವ್ನು ನಾವೇನು ಮಾಡ್ಬೇಕಂದ್ರೆ ಡೈರೆಕ್ಟ್ ನಾವು ಭೂಮಿಗೆ ಬೀಜ ಊರ್ಬೇಕಾಗತ್ತೆ. ಬೆಂಡಿನೂ ಕೂಡ ನಾವು ಡೈರೆಕ್ಟ್ ಬೀಜನೂ ಕೂಡ ಹಾಕಬೇಕಾಗತ್ತೆ. ಇದ್ರ ಜೊತೆಗೆ ಬೀನ್ಸ್ ಇರ್ತಾವೆ, ಪೀಸ್ ಅಂತ ಹೇಳ್ತೀವಿ ನಾವು, ಮಟರ್ ಅಂತ ಹೇಳ್ತೀವಿ, ಬೀನ್ಸು ಆಯಿತು, ಮತ್ತು ಬಟಾಣಿ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಬೇರೆ ಹೀರೆಕಾಯಿ ಇರ್ಬೋದು, ಹಾಗಲಕಾಯಿ ಇರ್ಬೋದು, ತುಪ್ಪದ ಹೀರೆಕಾಯಿ ಆಗಿರ್ಬೋದು, ಈ ಥರ ಒಂದು ದೊಡ್ಡ ಸೀಡ್ಸ್ ಅಂತ ಹೇಳ್ತೀವಿ ನಾವು. ಈ ದೊಡ್ಡ ಸೀಡ್ಸ್ಗಳನ್ನು ನಾವು ಡೈರೆಕ್ಟ್ ಭೂಮಿಗೆ ನಾವು ಸ್ಟ್ಯಾಂಡರ್ಡ್ ಸ್ಪೇಸಿಂಗ್ ಇಟ್ಕೊಂಡು ಡೈರೆಕ್ಟ್ ಭೂಮಿಗೆ ನಾಟಿ ಮಾಡಬಹುದು. ಇದ್ರ ಜೊತೆಗೆ ಈ ಭಾಗದ ಒಂದು ಪ್ರಮುಖ ಬೆಳೆ ಉಳ್ಳಾಗಡ್ಡಿ ಅಂತ ಹೇಳ್ಬೋದು. ಎಕ್ಸಾಂಪಲ್ ಈ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ಕೂಡ ಉಳ್ಳಾಗಡ್ಡಿ ಜಾಸ್ತಿ ಬೆಳೀತಾ ಇದ್ದಾರೆ. ಬಿಜಾಪುರಲ್ಲಿ ಇರ್ಬೋದು, ಬಾಗಲಕೋಟೆ ಇರ್ಬೋದು, Gulbarga parts of northern parts ಇರ್ಬೋದು, ಹಿರಿಯೂರು ಇರ್ಬೋದು, so middle part of Karnataka Challakere ಇರ್ಬೋದು, ಹಿರಿಯೂರು ಇರ್ಬೋದು. ಇಲ್ಲಿ ಜಾಸ್ತಿ ಏನಪ್ಪ ಅಂದರೆ ಉಳ್ಳಾಗಡ್ಡಿ ಬೆಳೆಯುವಂಥ ಪ್ರದೇಶ. ಸೊ ಒಂದಿಷ್ಟು ಜನರು ಏನು ಮಾಡ್ತಾರಪ್ಪ ಅಂದರೆ ಉಳ್ಳಾಗಡ್ಡಿಗಳನ್ನ ಏರು ಮಡಿಗಳನ್ನು ಮಾಡಬೇಕಾಗುತ್ತೆ. ನಿಮಗೆ ಭೂಮಿ ಕಸ ಇಲ್ಲಪ್ಪ ಅಂದರೆ ಡೈರೆಕ್ಟಾಗಿ ನೀವು ಚೆಲ್ಬೋದು, ಇಲ್ಲಾಂದರೆ ಕೂರಿಗೆ ಬಿತ್ತನೆ ಮಾಡ್ಬೋದು, ಇಲ್ಲಾಂದ್ರೆ ಸ್ಮಾಲ್ ಟ್ರ್ಯಾಕ್ಟರ್ಸ್ ಇರ್ತವೆ ಅದನ್ನು ಕೂಡ ಬಿತ್ತಬೋದು. ಒಬ್ಬೊಬ್ಬರು ಜ ಹೊಲಗಳ ಜಾಸ್ತಿ ವೀಡನ್ನು ವೀಡನ್ನು ಕಳೆಗಳು ಜಾಸ್ತಿ ಇರ್ತವೆ. ಆ ಟೈಮಲ್ಲಿ ಏನು ಮಾಡ್ತಾರೆ ಅಂದ್ರೆ ಒಂದು ಏರುಮಡಿ ಅಂತ ಹೇಳ್ತಾರೆ, ರೈಸ್ ಬೆಡ್ ಅಂತ ಹೇಳ್ತಾರೆ. ಆ ಥರ ಒಂದು ಎಕರೆಗೆ ಹದಿನೈದು ನಾವು ರೈಸ್ ಬೆಡ್ಡನ್ನು ರೆಡಿ ಮಾಡಿಕೊಂಡು ನೀವು ಉಳ್ಳಾಗಡ್ಡಿಯನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಉಳ್ಳಾಗಡ್ಡಿ ಸಸಿಗಳನ್ನ ರೆಡಿ ಮಾಡ್ಬೇಕಂದ್ರೆ ಐವತ್ತರಿಂದ ಅರವತ್ತು ದಿವಸ ಬೇಕಾಗುತ್ತೆ. ಈ ಥರ ರೆಡಿ ಮಾಡಿಕೊಂಡು ಆಮೇಲೆ ನೀವು ಭೂಮಿ ಸಿದ್ಧತೆ ಮಾಡಿಕೊಂಡು ನೀವು ಭೂಮಿಯನ್ನು ಎಡೆ ಇದು ಏನಪ್ಪ ಫ್ಲೋಯಿಂಗ್ ಮಾಡ್ಕೊಂಡು ಆಲ್ರೆಡಿ ಮಾಗಿ ಉಳುಮೆ ಮಾಡಿರ್ತೀರಿ. ಇವಾಗ ಸ್ವಲ್ಪ ಸಣ್ಣ ಸಣ್ಣ ಕಸಗಳು ಬೆಳೆದಿರ್ತಾವೆ, ಅದನ್ನು ನಾವು ಹರಗಿ ಅದಕ್ಕೆ ಜೊತೆಗೆ ನಾವು ಏನಪ್ಪ ಅಂದರೆ ಬೇವಿನ ಹಿಂಡಿ ಹಾಕ್ಬೇಕು. ಸೊ ಬೇವಿನ ಹಿಂಡಿ ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ. ಇಲ್ಲಾಂದ್ರೆ ನಮಗೆ ಟ್ರೈಕೋಡರ್ಮ ಇರುತ್ತೆ ಅಥವಾ ಮೆಟ್ರೈಸಿಯಮ್ ಇರುತ್ತೆ. ಈ ಥರ ನಾವು ಬೀಜೋಪಚಾರ ಮಾಡಿ, ಸೊ ನಾರ್ಮಲಿ ಉಳ್ಳಾಗಡ್ಡಿ ಟ್ವಿಸ್ಟರ್ ಡಿಸೀಸ್ ಬರುತ್ತೆ, ಸೊ ಜಿಲೇಬಿ ರೋಗ ಅಂತ ಹೇಳ್ತೀವಿ. ಇಂಥ ಒಂದು ರೋಗಗಳಿಗೆ ನಾವು ಕರೆಕ್ಟಾಗಿ ನಾವು ಬೀಜೋಪಚಾರ ಮಾಡಬೇಕು. ಟ್ರೈಕೋಡರ್ಮ ಇರ್ಬೋದು, ಕಾಪರಾಕ್ಸಿಕ್ಲೋರೈಡ್ ಇರ್ಬೋದು, ಈ ಥರ ಒಂದು ಆರ್ಗ್ಯಾನಿಕ್ ಅಥವಾ ಇನ್ಆರ್ಗ್ಯಾನಿಕ್ ಯಾವುದಾದ್ರೂ ಕೂಡ ಮಾಡಿಕೊಂಡು ನಾವು ಉಳ್ಳಾಗಡ್ಡಿಯನ್ನು ನಾಟಿ ಮಾಡಬೇಕಾಗುತ್ತೆ. ಸೊ ಈ ಥರ ರೈತರು ನೀವು ಕರೆಕ್ಟ್ ಎಕ್ಸಾಂಪಲ್ ನೀವು ಇದ್ರ ಜೊತೆಗೆ ಹೂವಿನ ಏನಪ್ಪ ಅಂದರೆ ಇದ್ರ ಜೊತೆಗೆ ನಾವು ಏನಪ್ಪ ಅಂದರೆ ಉಳ್ಳಾಗಡ್ಡಿಯಲ್ಲಿ ಇರ್ಬೋದು ಅಥವಾ ಟೊಮ್ಯಾಟೊದಲ್ಲಿ ಇರ್ಬೋದು, ಅಲ್ಲಲ್ಲಿ ಒಂದು ಚೆಂಡು ಹೂ ಹಾಕಲೇಬೇಕು. ಯಾಕಂದರೆ ಇವು ಒಂಥರ ನಾವು ಟ್ರ್ಯಾಪ್ ಕ್ರಾಪ್ ಅಂತ ಹೇಳಿ. ಸೊ ಈ ಥರ ಒಂದು ಕರೆಕ್ಟಾಗಿ ರೈಟ್ ಸ್ಟೇಜಲ್ಲಿ ನಾವು ಸೀಸನ್ ಸ್ಪೆಸಿಫಿಕ್ ಆಗಿ ತರಕಾರಿಗಳನ್ನು ಬೆಳೆಯೋದ್ರಿಂದ ರೈತರಿಗೆ ಒಳ್ಳೆಯ ಆದಾಯ ಬರುತ್ತೆ ಅಂತ ಹೇಳಿ ನಾನು ಈ ಒಂದು ಮಾಹಿತಿ ಮುಖಾಂತರ ನಿಮಗೆ ಮನವರಿಕೆ ಮಾಡಿಕೊಡ್ತೇನೆ. ನಮಸ್ಕಾರ.